ಕಾರ್ಯಕರ್ತರ ಸಭೆಯಲ್ಲಿ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಬಿಜೆಪಿಯ ಮಾಜಿ ಶಾಸಕ ಸುರೇಶ್ ಗೌಡ. ಎಸ್, ಕಾರ್ಯಕರ್ತರ ಸಭೆಯಲ್ಲಿ ಸುರೇಶ್ ಗೌಡ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ನಿಮ್ಮ ಮುಂದೆ ಬರ್ತಾ ಇದೆ. ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಕಂಡ್ರೋ ಅಂತ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಏಕವಚನ ಪ್ರಯೋಗಗಳಲ್ಲಿ ಆಗಿದೆ. ಒಂದೊಂದು ಓಟು ಕೂಡ ಇಂಪಾರ್ಟೆಂಟ್ ಕಂಡ್ರೋ, ಯಾವುದಕ್ಕೂ ಎದೆಗುಂದದೆ ದೊಣ್ಣೆಯನ್ನ ಹಿಡಿದು ನಿಂತ್ಕೊಳ್ಳಿ, ಯಾವನ್ ಬರ್ತಾನೋ ಬರ್ಲಿ, ಜೆಡಿಎಸ್ ನವರನ್ನ ಹೆದರಿಸಬೇಕು, ಅವರು ಮೋಸ ಮಾಡ್ತಾರೆ, ಅವರು ಕೌರವ ವಂಶಸ್ಥರು, ಅವರ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ನಿಮ್ಮ ಜೊತೆ ನಾನು ಕೃಷ್ಣನಂತೆ ಇರ್ತೀನಿ, ನಿಂತ್ಕೊಂಡು ಯುದ್ಧ ಮಾಡಿ ಅವರನ್ನ ಸಂಹಾರ ಮಾಡೋಣ ಅಂತ ಕಾರ್ಯಕರ್ತರ ಸಭೆಯಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾರೆ ಬಿಜೆಪಿಯ ಸುರೇಶ್ ಗೌಡ.
ಕಳ್ಸೋದು ನಮ್ಮ ಕರ್ತವ್ಯ. ಇದರಿಂದ ನೀವು ಯಾವ್ದಕ್ಕೂ ಎದೆಗುಂದ್ಬೇಡ್ರಿ. ನಿಂತ್ಕೊಂಡು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಳ್ರಿ, ಬರ್ಲಿ ಯಾವನ್ ಬರ್ತಾನೆ. ಎದುರಿಸ್ಬೇಕು ಜೆಡಿಎಸ್ ಅವ್ರನ್ನ. ದಬ್ಬಾಳಿಕೆ ಮಾಡ್ತಾರೆ, ಮೋಸ ಮಾಡ್ತಾರೆ. ಯಾರು ಅಯೋಗ್ಯ ಬಂದು ಕೂತ್ಕೊಂಡಿರೋನು. ಓಟ್ಗಳು ಒಂದೊಂದು ಓಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಹೇಳಿದ್ ನಾನು. ಪ್ರಜಾಪ್ರಭುತ್ವದಲ್ಲಿ ಒಂದು ಪಾರ್ಲಿಮೆಂಟ್ ಸೀಟ್ ಗೆಲ್ಸ್ಕಳ್ಸೋದು ನಮ್ಮ ಕರ್ತವ್ಯ. ಅದರಿಂದ ನೀವು ಯಾವ್ದಕ್ಕೂ ಎದೆ ಗುಂದ್ಬೇಡ್ರಿ. ನಿಂತ್ಕೊಂಡು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಳ್ರಿ, ಬರ್ಲಿ ಯಾವನ್ ಬರ್ತಾನೆ. ಎದುರಿಸ್ಬೇಕು ಜೆಡಿಎಸ್ ಅವ್ರನ್ನ. ದಬ್ಬಾಳಿಕೆ ಮಾಡ್ತಾರೆ, ಮೋಸ ಮಾಡ್ತಾರೆ. ಅವರು ಯಾವ ವಂಶದವ್ರು ಹೇಳಿ? ಕೌರವ ವಂಶಸ್ಥರು. ಕೌರವ ವಂಶಸ್ಥರು ಅವರು. ಅವ್ರನ್ನ ಯುದ್ಧ ಮಾಡ್ಬೇಕಾದ್ರೆ ಕೃಷ್ಣ ಪರಮಾತ್ಮ ಅಂತ ನಾನು ಇದ್ದೀನಿ, ನಿಂತ್ಕೊಂಡು ಯುದ್ಧ ಮಾಡ್ರಿ, ಅವ್ರನ್ನ ಸಂಹಾರ ಮಾಡೋಣ. ನನಗೆ ಗೊತ್ತಿದೆ, ಎಲ್ಲ ಟೆಕ್ನಿಕ್ಸ್ ಗೊತ್ತಿದೆ. ಅವನ ಏನೇನಂದ್ರೆ ಅವ್ನ್ ಬರೀ ಎರಡೇ, ಒಂದು ದುಡ್ಡು, ದುಡ್ಡು ಹೊಡಿತಾನೆ, ದುಡ್ಡು ಹಂಚ್ತಾನೆ. ನಮ್ ದುಡ್ಡೇ ಹೊಡಿತಾನೆ, ನಮ್ ದುಡ್ಡೇ ಹಂಚ್ತಾನೆ. ಅವನ ಹತ್ರ ಏನು ಅವನೇನು ದೊಡ್ಡ ಕೋಟ್ಯಾಧೀಶ್ವರ ಅಲ್ಲ. ಅಪ್ಪ ಪೊಲೀಸ್ ಆಗಿದ್ದವನು, ಅವನು ದೊಡ್ಡ ಕಳ್ಳ. ಗಣಿ ಕೇಸಲ್ಲಿ ಎಲ್ಲ ಸಿಗಾಕೊಂಡು 150 ಕೇಸಲ್ಲಿ ಎಲ್ಲ ಲೂಟಿ ಹೊಡೆದ, ನಮ್ಮ ಪೊಲೀಸ್ ಇದ್ದವರು ಲೂಟಿ ಹೊಡೆದ. ಇಲ್ಲಿ MLA ಮಾಡ್ದಿಂತವ್ರನ್ನೆಲ್ಲ ದೇವೇಗೌಡರು ತಂದು ನಾಟಿ ಹಾಕೋದು, ಕಳ್ಳರನ್ನ ಹಾಕಿ ಲೂಟಿ ಹೊಡೆದು ಕೊಡ್ಬೇಕು. ಇವ್ರಿಗಾರ್ಧ ಅವ್ರಿಗಾರ್ಧ ಶೇರ್. ಆ ದುಡ್ಡು ಹಂಚೋದು ಜನಗಳು. ನಮ್ ತೆರಿಗೆ ದುಡ್ಡನ್ನೇ ಹೊಡೆಯೋದು, ನಮ್ಗೆ ಹಂಚೋದು.
ಅರಣ್ಯ ಖಾತೆ ಬೇರೆ ಕೊಟ್ಟರು.
ನಮ್ ದುಡ್ಡೇ ಅದು. ನಮ್ ದುಡ್ಡು ಹೊಡಿತಾನೆ, ನಮ್ ದುಡ್ಡು ಕೊಡ್ತಾನೆ. ಅವನೇನು ಮನೆಯಿಂದ ಏನ್ ತಂದು ಕೊಡಲ್ಲ. ಚೆನ್ನಾಗಿ ತಿನ್ರಿ, ಇಸ್ಕೊಳ್ರಿ, ನೀವು ಹೋಗಿ ಇಸ್ಕೊಳ್ರಿ, ಇಸ್ಕೊಂಬರ್ರಿ. ಆ ದುಡ್ಡೇ ನಮ್ ಬಿಜೆಪಿ ಹಂಚ್ರಿ, ನಮ್ ದುಡ್ಡೇ ಹಂಚ್ರಿ ಅವ್ನಿಗೆ. ಬೇಡವಾ? ನನ್ ಪುಣ್ಯ ಸದ್ಯ ಬೇಡ ಅಂದ್ರಲ್ಲ, ಆಯ್ತ್ರಲ್ಲ, ಯುದ್ಧ ಮಾಡ್ತೀರ ತಾನೆ?
ಮಾಡೇ ಮಾಡಿ ಮಾಡೇ ಮಾಡ್ತೀವಿ.
ಆ ಯುದ್ಧ ನೋಡೋಣ ಅಂತ ಅಲ್ಲ, ಜನಗಳ ಪ್ರತಿಕ್ರಿಯೆ ಹೆಂಗಿದೆ? ಬೇಡ ಬೇಡ ಅಂದ್ಬಿಟ್ರಲ್ಲ, ಏನ್ ಹೇಳ್ತೀರಾ ಇದ್ದೀರಾ? ಅದಕ್ಕೆ ಹೇಳಿದ್ದು 100ಕ್ಕೆ 100 ನೀ ಹೇಳ್ತೀರ.
ಹೋಗಲ್ಲ, ಮಧ್ಯದವ್ರು ಬೇರೆ ಇರ್ತಾರೆ. ಅವ್ರು ಎರಡ್ ಕಡೆಗೂ ಓಡಾಡೋರು ಬೇರೆ ಇರ್ತಾರೆ, ಅಲ್ಲೂ ಇಲ್ಲೂ ಹಿಂಗ್ ಆಡೋರು ಮಧ್ಯವರ್ತಿಗಳು ಬೇರೆ ಇರ್ತಾರೆ, ಅಂತವ್ರು ಬೇರೆ.
ಸರ್, ಇಲ್ಲಿ ಬಂದಿರೋರು ಯಾರು ಹೋಗಲ್ಲ.
ಅದಕ್ಕೆ ದುಡ್ಡು ಬಂದ್ರೆ ಯಾವ ಇಸ್ಕೊತಾನೋ, ದಳದವರು ಯಾರೋ ಸಾಮಾನ್ಯ ಜನ ಇಸ್ಕೊತಾರ, ಚೆನ್ನಾಗಿ ತಿನ್ರಲ್ಲೇ ದುಡ್ಡು ಲೂಟಿ ಹೊಡೆದಿರೋ ನಮ್ ದುಡ್ಡು ಅಂತ ಹೇಳಿ ಎಲ್ಲ ಪಿಸಿಗೆ ಎಲ್ಲ ಕೊಟ್ಟಿದ್ರಲ್ರೋ, ಕಮಿಷನ್ ಇಸ್ಕೊಂಡಿರೋ ದುಡ್ಡು ತಿಂದ್ರು ಅಂತ ಹೇಳಿ ಎತ್ ಕಟ್ರಿ ಅವನ ವಿರುದ್ಧ ಎಲ್ಲಾರನ್ನು.
ಅವ್ರಿಗೆ ಗೊತ್ತದ್ ಬಿಡಿ, ಅವರು ಎಡ್ತಕ್ ಹೋತಾರ ಅವ್ರು.
ಎತ್ ಕಟ್ಬಿಟ್ಟು ಯಾವ್ದೇ ಕಾರಣಕ್ಕೆ ಊರೊಳಗಡೆ ಕ್ಯಾನ್ವಾಸ್ ಮಾಡಕ್ ಬಿಡ್ಬೇಡ್ರಿ. ಏ ಕಳ್ಳ ಕಳ್ಳ ಅಂತ ಕೂಗ್ರಿ. ನೀರ್ ಬಿಡಿಸ್ತಾನೆ ಇರೋ ಕಳ್ಳ ಇವ್ನು ನಾಗೋಲಿ ಕೆರೆಗೆ, ಒಂದ್ಕೆರೆ ಕೆರೆಗೆ ನೀರ್ ಬಿಡಿಸ್ತಾನೆ, ಕಳ್ಳ ಆಟ ಆಡೋದು ಅಂತೇಳಿ ಹಿಂದೆಯಿಂದ ಕಿರ್ಚಿರಿ, ಕಿರ್ಚ್ಬೇಕು ಅದನ್ನ, ಕಳ್ಳ ಕಳ್ಳ ಇವನು ಅಂತ ಬಂದವನೇ ಡಕಾಯಿತ ಅಂತ.
ಮಂಡ್ಯದಲ್ಲಿ ನೋಡ್ದ ಅವನು ಕ್ಯಾನ್ವಾಸ ಮಾಡಕ್ ಬಿಡ್ಲಿಲ್ಲ.
ಕೇಳಿಸ್ಕೊಂಡ್ರ?
ಹ್ಞೂ ಸರ್.
ಸೀರಿಯಸ್ ಹತ್ಕೊಂಡು ಚುನಾವಣೆ ಮಾಡಿ ಗೆಲ್ಲಿಸ್ಬೇಕಷ್ಟೇ. ನಾನ್ ಕತೆ ಹೇಳಕ್ ಹೋಗಲ್ಲ, ಹಂಗ್ ಮಾಡ್ರಿ, ಪಾಂಪ್ಲೆಟ್ ಕೊಡ್ರಿ, ಕೇಳ್ರಿ, ಏನ್ರಪ್ಪ ಅಭಿವೃದ್ಧಿ ಹೇಳ್ರಿ.
ಹ್ಞೂ
ಇನ್ನೆಲ್ಲ ಈ ಅಭಿವೃದ್ಧಿ ಜನ ಓಟ್ ಹಾಕಿದ ಅಷ್ಟರಲ್ಲೇ ಇದೆ, ಸ್ಕೂಲ್ ಕಟ್ಟಿದಕ್ಕೆ ಓಟ್ ಹಾಕಿದ ಅಷ್ಟರಲ್ಲೇ ಇದೆ, ಹೇಮಾವತಿ ತುಂಬಿಸಿ ಅಷ್ಟೇ ಇದೆ.
ಹ್ಞೂ ಸರ್.
ನಾವ್ ಮಾಡಿರೋ ಕೆಲಸನ ಇನ್ನೊಂದ್ಸಲಿ ಹೇಳಿ ಎತ್ ಕಟ್ಟಿ ಓಟ್ ತಗೊಳ್ಳಿ.
ನಿಮ್ಮ ಎಲೆಕ್ಷನ್ ಅಲ್ಲಿ MLA election ಈಗ ಗೊತ್ತು ನಿಮ್ಗಿದ್ರು ನಾವು ಗೆದ್ದಿರೋ ಕಾರಣ ಇಷ್ಟು ಗೊತ್ತಿರ್ಲಿಲ್ಲ ನೀವು.
ಈಗ
ಪಟ್ಟದ
ಹೇಳಿದೀವಲ್ಲ, ಈಗ ತಾಕತ್ ತೋರ್ಸ್ರಿ.
ಈ ಅವಾಗಿರ್ಲಿಲ್ಲ.
ಒಂದೊಂದ್ ಬೂತಲ್ಲಿ 200 200 ಓಟ್ ಲೀಡ್ ಬರ್ಬೇಕು ಇಲ್ಲಿ. ಕೇಳಿಸ್ಕೊಂಡ್ರ? ಸಿಂಗನಪಾಳ್ಯ ಇರ್ಬೋದು, ನಮ್ ಗೊಲ್ರಟ್ಟಿ ಇರ್ಬೋದು, ಕಾಲ ಕೇಳ್ಕೊಂಡು ಹೇಳ್ರಿ.
ತುಂಬಾ ಸಪೋರ್ಟ್ ಕೊಡಿ ಸರ್,
ಹೇಳಿ ಮಾತು ಮುಗಿಸ್ತೀನಿ.
ತುಂಬಾ ಸಪೋರ್ಟ್ ಕೊಡಿ.
ಯಾರೋ ಅಯೋಗ್ಯ ಬಂದು ಕೂತ್ಕೊಂಡಿರೋನು ಓಟ್ಗಳು ಒಂದೊಂದು ಓಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಹೇಳಿದ್ ನಾನು. ಪ್ರಜಾಪ್ರಭುತ್ವದಲ್ಲಿ ಒಂದು ಪಾರ್ಲಿಮೆಂಟ್ ಸೀಟ್ ಗೆಲ್ಸ್ ಕಳ್ಸೋದು ನಮ್ಮ ಕರ್ತವ್ಯ. ಅದರಿಂದ ನೀವು ಯಾವ್ದಕ್ಕೂ ಎದೆ ಗುಂದ್ಬೇಡ್ರಿ, ನಿಂತ್ಕೊಂಡು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಳ್ರಿ, ಬರ್ಲಿ ಯಾವನ್ ಬರ್ತಾನೆ. ಎದುರಿಸ್ಬೇಕು JDS ಅವ್ರನ್ನ. ದಬ್ಬಾಳಿಕೆ ಮಾಡ್ತಾರೆ, ಮೋಸ ಮಾಡ್ತಾರೆ. ಅವರು ಯಾವ ವಂಶದವ್ರು ಹೇಳಿ? ಕೌರವ ವಂಶಸ್ಥರು. ಕೌರವ ವಂಶಸ್ಥರು ಅವರು. ಅವ್ರನ್ನ ಯುದ್ಧ ಮಾಡ್ಬೇಕಾದ್ರೆ ಕೃಷ್ಣ ಪರಮಾತ್ಮ ಅಂತ ನಾನು ಇದ್ದೀನಿ, ನಿಂತ್ಕೊಂಡು ಯುದ್ಧ ಮಾಡ್ರಿ, ಅವ್ರನ್ನ ಸಂಹಾರ ಮಾಡೋಣ. ನನಗೆ ಗೊತ್ತಿದೆ, ಎಲ್ಲ ಟೆಕ್ನಿಕ್ಸ್ ಗೊತ್ತಿದೆ. ಅವನ ಏನೇನಂದ್ರೆ ಅವ್ನ್ ಬರೀ ಎರಡೇ, ಒಂದು ದುಡ್ಡು, ದುಡ್ಡು ಹೊಡಿತಾನೆ, ದುಡ್ಡು ಹಂಚ್ತಾನೆ. ನಮ್ ದುಡ್ಡೇ ಹೊಡಿತಾನೆ, ನಮ್ ದುಡ್ಡೇ ಹಂಚ್ತಾನೆ. ಅವನ ಹತ್ರ ಏನು ಅವನೇನು ದೊಡ್ಡ ಕೋಟ್ಯಾಧೀಶ್ವರ ಅಲ್ಲ, ಅಪ್ಪ ಪೊಲೀಸ್ ಆಗಿದ್ದವನು, ಅವನು ದೊಡ್ಡ ಕಳ್ಳ, ಗಣಿ ಕೇಸಲ್ಲಿ ಎಲ್ಲ ಸಿಗಾಕ 150 ಕೇಸಲ್ಲಿ ಎಲ್ಲ ಲೂಟಿ ಹೊಡೆದ, ನಮ್ಮ ಪೊಲೀಸ್ ಇದ್ದವರು ಲೂಟಿ ಹೊಡೆದ. ಇಲ್ಲಿ MLA ಮಾಡ್ದಿಂತವ್ರನ್ನೆಲ್ಲ ದೇವೇಗೌಡರು ತಂದು ನಾಟಿ ಹಾಕೋದು, ಕಳ್ಳರನ್ನ ಹಾಕಿ ಲೂಟಿ ಹೊಡೆದು ಕೊಡ್ಬೇಕು, ಇವ್ರಿಗಾರ್ಧ ಅವ್ರಿಗಾರ್ಧ ಶೇರ್. ಆ ದುಡ್ಡು ಹಂಚೋದು ಜನಗಳು. ನಮ್ ತೆರಿಗೆ ದುಡ್ಡನ್ನೇ ಹೊಡೆಯೋದು, ನಮ್ಗೆ ಹಂಚೋದು.
ಅರಣ್ಯ ಖಾತೆ ಬೇರೆ ಕೊಟ್ಟರು.
ನಮ್ ದುಡ್ಡೇ ಅದು. ನಮ್ ದುಡ್ಡು ಹೊಡಿತಾನೆ, ನಮ್ ದುಡ್ಡು ಕೊಡ್ತಾನೆ. ಅವನೇನು ಮನೆಯಿಂದ ಏನ್ ತಂದು ಕೊಡಲ್ಲ. ಚೆನ್ನಾಗಿ ತಿನ್ರಿ, ಇಸ್ಕೊಳ್ರಿ, ನೀವು ಹೋಗಿ ಇಸ್ಕೊಳ್ರಿ, ಇಸ್ಕೊಂಬರ್ರಿ. ಆ ದುಡ್ಡೇ ನಮ್ ಬಿಜೆಪಿ ಹಂಚಿ, ನಮ್ ದುಡ್ಡೇ ಹಂಚಿರಿ ಅವ್ನಿಗೆ.
ಹೌದು.
ಬೇಡವಾ? ನನ್ ಪುಣ್ಯ ಸದ್ಯ ಬೇಡ ಅಂದ್ರಲ್ಲ,
ಅವ್ರಿಗೆ ಅವ್ರ ನೆರಳು ಹೋಗಂಗಿಲ್ಲ, ಅವ್ರ ಹತ್ರ ಕೈ ಹಾಕಕ್ ಹೋದಾರ.
ಇವ್ರ ಐಡಿಯಾ.
ಆಯ್ತ್ರಲ್ಲ, ಯುದ್ಧ ಮಾಡ್ತೀರಾ ತಾನೇ?
ಮಾಡೇ ಮಾಡಿ ಮಾಡೇ ಮಾಡ್ತೀವಿ.
ಆ ಯುದ್ಧ ನೋಡೋಣ ಅಂತ ಅಲ್ಲ, ಜನಗಳ ಪ್ರತಿಕ್ರಿಯೆ ಹೆಂಗಿದೆ, ಬೇಡ ಬೇಡ ಅಂದ್ಬಿಟ್ರಲ್ಲ, ಏನ್ ಹೇಳ್ತೀರಾ ಇದ್ದೀರಾ, ಅದಕ್ಕೆ ಹೇಳಿದ್ದು 100ಕ್ಕೆ 100 ನಿಯತ್ತಿರ.
ಹೋಗಲ್ಲ, ಬೇರೆ ಇರ್ತಾರೆ ಅವ್ರು.
ಸರ್, ಇಲ್ಲಿ ಬಂದಿರೋರು ಯಾರು ಹೋಗಲ್ಲ.
ಎಡಗಡೆ ಓಡಾಡೋರು ಬೇರೆ ಇರ್ತಾರೆ, ಅಲ್ಲೂ ಇಲ್ಲೂ ಹಿಂಗ್ ಆಡೋರು ಮಧ್ಯವರ್ತಿಗಳು ಬೇರೆ ಇರ್ತಾರೆ, ಅಂತವ್ರು ಬೇರೆ.
ಅದಕ್ಕೆ ದುಡ್ಡು ಬಂದ್ರೆ ಯಾವ ಇಸ್ಕೊತಾನೋ, ದಳದವರು ಯಾರೋ ಸಾಮಾನ್ಯ ಜನ ಇಸ್ಕೊತಾರ, ಚೆನ್ನಾಗಿ ತಿಂದ್ರ ಅಲ್ಲೇ ದುಡ್ಡು ಲೂಟಿ ಹೊಡೆದಿರೋದು ನಮ್ ದುಡ್ಡು ಅಂತ ಹೇಳಿ ಎಲ್ಲ PCಗೆ ಎಲ್ಲ ಕೊಟ್ಟಿದ್ರಲ್ರೋ, ಕಮಿಷನ್ ಇಸ್ಕೊಂಡಿರೋ ದುಡ್ಡು ತಿಂದ್ರು ಅಂತ ಹೇಳಿ ಎತ್ ಕಟ್ರಿ ಅವನ ವಿರುದ್ಧ ಎಲ್ಲಾರನ್ನು.
ಅವ್ರಿಗೆ ಗೊತ್ತದ್ ಬಿಡಿ, ಅವರು ಮಾಡ್ತಕ್ ಹೋತಾರ ಅವ್ರು.
ಎತ್ ಕಟ್ಬಿಟ್ಟು ಯಾವ್ದೇ ಕಾರಣಕ್ಕೂ ಊರೊಳಗಡೆ ಕ್ಯಾನ್ವಾಸ್ ಮಾಡಕ್ ಬಿಡ್ಬೇಡ್ರಿ. ಏ ಕಳ್ಳ ಕಳ್ಳ ಅಂತ ಕೂಗ್ರಿ, ನೀರ್ ಬಿಡಿಸ್ತಾನೆ ಇರೋ ಕಳ್ಳ ಇವ್ ನಾಗವಲ್ಲಿ ಕೆರೆಗೆ, ಒಂದ್ಕೆರೆ ಕೆರೆಗೆ ನೀರ್ ಬಿಡಿಸ್ತಾನೆ, ಕಳ್ಳ ಆಟ ಆಡೋದು ಅಂತೇಳಿ ಹಿಂದೆಯಿಂದ ಕಿರ್ಚಿರಿ, ಕಿರ್ಚ್ಬೇಕು ಅದನ್ನ, ಕಳ್ಳ ಕಳ್ಳ ಇವನು ಅಂತ ಬಂದವನೇ ಡಕಾಯಿತ ಅಂತ.
ಮಂಡ್ಯದಲ್ಲಿ ನೋಡ್ದ, ಅವನು ಕ್ಯಾನ್ವಾಸ ಮಾಡಕ್ ಬಿಡ್ಲಿಲ್ಲ.
ಕೇಳಿಸ್ಕೊಂಡ್ರ?
ಹ್ಞೂ ಸರ್.
ಸೀರಿಯಸ್ ಆಗಿ ತಗೊಂಡು ಚುನಾವಣೆ ಮಾಡಿ ಗೆಲ್ಲಿಸ್ಬೇಕಷ್ಟೇ. ನಾನ್ ಕತೆ ಹೇಳಕ್ ಹೋಗಲ್ಲ, ಹಂಗ್ ಮಾಡ್ರಿ, ಪಾಂಪ್ಲೆಟ್ ಕೊಡ್ರಿ, ಕೇಳ್ರಿ, ಏನ್ರಪ್ಪ ಅಭಿವೃದ್ಧಿ ಹೇಳ್ರಿ.
ಹ್ಞೂ ಸರ್.
ಇನ್ನೆಲ್ಲ ಈ ಅಭಿವೃದ್ಧಿ ಜನ ಓಟ್ ಹಾಕಿದ ಅಷ್ಟರಲ್ಲೇ ಇದೆ, ಸ್ಕೂಲ್ ಕಟ್ಟಿದಕ್ಕೆ ಓಟ್ ಹಾಕಿದ ಅಷ್ಟರಲ್ಲೇ ಇದೆ, ಹೇಮಾವತಿ ತುಂಬಿಸಿ ಅಷ್ಟೇ ಇದೆ.
ಹ್ಞೂ ಸರ್.
ನಾವು ಮಾಡಿರೋ ಕೆಲಸನ ಇನ್ನೊಂದ್ಸಲಿ ಹೇಳಿ ಎತ್ ಕಟ್ಟಿ ಓಟ್.
ನಿಮ್ಮ ಎಲೆಕ್ಷನ್ ಅಲ್ಲಿ MLA election ಈ ಗತ್ತು ನಿಮ್ಗಿದ್ರು ನಾವು ಗೆದ್ದೇ ಇರೋ ಕಾರಣ ಇಷ್ಟು ಗೊತ್ತಿರ್ಲಿಲ್ಲ ನೀವು.
ಎಸ್, ಇದು ಬಿಜೆಪಿಯ ಸುರೇಶ್ ಗೌಡರವರು ತಮ್ಮ ನಾಲಿಗೆಯನ್ನ ಹರಿಬಿಟ್ಟಂತಹ ಪರಿ, ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದ್ರೂ ಮಾತನಾಡ್ಸುತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಕಂಡ್ರು ಅಂತ ಹೇಳಿದರೆ, ಯಾವುದಕ್ಕೂ ಎದೆಗುಂದದೆ ದೊಣ್ಣೆಯನ್ನ ಹಿಡಿದು ನಿಂತ್ಕೊಳ್ಳಿ, ಯಾರು ಬರ್ತಾರೋ ಬರ್ಲಿ ನೋಡ್ಕೊಳ್ಳೋಣ, ಅವ್ರ ಟೆಕ್ನಿಕ್ಸ್ ಎಲ್ಲ ನನಗೆ ಗೊತ್ತಿದೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ಬಾರಿ ಗರಂ ಆಗಿದ್ದಾನೆ. ಅವನು ಗೌರಿಶಂಕರ ನಮ್ದೇ ದುಡ್ಡು ಹೊಡಿತಾನೆ, ನಮ್ ದುಡ್ಡನ್ನೇ ಹಂಚ್ತಾನೆ, ಅವನೇನ್ ಕೋಟ್ಯಾಧೀಶ್ವರ ಅಲ್ಲ, ಅಪ್ಪ ಪೊಲೀಸ್ ಆಗಿದವನು, ಅವನೊಬ್ಬ ಕಳ್ಳ, ಚೆನ್ನಾಗಿ ದುಡ್ಡನ್ನ ಇಸ್ಕೊಳ್ಳಿ, ಚೆನ್ನಾಗಿ ತಿಂದು ಮಜಾ ಮಾಡಿ, ಬಿಜೆಪಿಗೆ ವೋಟ್ ಹಾಕಿ ಅಂತ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಒಂದ್ ವೇಳೆ ಏನಾದ್ರೂ ಗೌರಿಶಂಕರ ಕ್ಯಾನ್ವಾಸ್ ಬಂದ್ರೆ ಊರಿನ ಒಳಗಡೆ ಬಿಡಬೇಡಿ ಅಂತ ಕೂಡ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡರವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಅಮ್ಮ.
ಸರ್, ಯಾವ ಕೃಷ್ಣ ಆದ್ರಿ ತಾವು? ಏನು ಕೌರವರ ವಿರುದ್ಧ ಯುದ್ಧಕ್ಕೆ ನಿಂತಂತ ಕಾಣ್ತಿದೆ, ಏನ್ ಕತೆ ನಿಮ್ದು ಅಂತ?
ಏನಮ್ಮ, ಯಾವ ವಿಷಯನಮ್ಮ?
ಅಲ್ಲ, ನೀವೇ ಮಾತನಾಡಿದಿರಲ್ಲ ಸರ್ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ.
ಹೌದಮ್ಮ, ನಾನೇ ಮಾತಾಡಿರೋದು ನಿಜ.
ಹ್ಮ್
ಅವರು ನಮ್ಮ ಕ್ಷೇತ್ರದಿಂದ ಶಾಸಕ ಗೌರವನೇ ಆಗಿದ್ದಾನವ. ಆತ ಎಲೆಕ್ಷನ್ ಟೈಮಲ್ಲಿ ಸೀರೆ ಹಂಚಿ, ಎಂಡ ಹಂಚಿ, ಪಂಕ್ತಿಲಿ ಎಣ್ಣೆ ಹಂಚ್ತಾರೆ.
ಹ್ಮ್
ನೇರವಾಗಿ ಚುನಾವಣೆಯಲ್ಲಿ ದುಡ್ಡನ್ನ ಮತ್ತೆ ಹಣ ಆಮಿಷವನ್ನ ಒಡ್ಡಿ ಚುನಾವಣೆಯಲ್ಲಿ ಹೋದ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅದು ಇವತ್ತು ಕೂಡ ಕೋರ್ಟ್ ಮುಂದೆ ಇದೆ.
ಹ್ಮ್ ಹ್ಮ್
ಆದ್ರೆ ಈ ಚುನಾವಣೆಯಲ್ಲೂ ಅದೇ ರೀತಿ ಮಾಡ್ತೀನಿ ಅಂತ ಹೇಳಿ ಎಲ್ಲಾರ್ಗು ಪ್ರಚಾರ ಮಾಡ್ಕೊಂಡು ಬರ್ತಿದ್ದಾನ ಆತ. ಅದಕ್ಕೆ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಊರಿಗೆ ಬಿಡ್ಬೇಡ್ರಪ್ಪ, ಏನ್ ಕೆಲಸ ಮಾಡಿದಾರೆ ಕೇಳ್ರಿ.
ಹ್ಮ್ ಹ್ಮ್
ಹೇಮಾವತಿ ನೀರಂತೂ ನಮ್ಮ ಜಿಲ್ಲೆಯಲ್ಲಿ ಒಂದು ಡ್ರಾಪ್ ನೀರು ನಮ್ಮ ಕ್ಷೇತ್ರದಲ್ಲಿ ಬಂದಿಲ್ಲ. ಪ್ರತಿಯೊಬ್ಬ ಬೋರ್ವೆಲ್ ಹಾಕ್ಸಿ ಇವತ್ತು 3-3 ಕೋಟಿ ರೂಪಾಯಿ ಒಂದೊಂದು ಹಳ್ಳಿಯಲ್ಲಿ ಕೆರೆ ಪಕ್ಕದಲ್ಲಿದ್ದಂತ ರೈತರುಗಳು 3-3 ಕೋಟಿ ರೂಪಾಯಿ, 5-5 ಕೋಟಿ ರೂಪಾಯಿ, ಒಟ್ಟು ಒಂದು 50 ಕೋಟಿ ರೂಪಾಯಿ ಬೋರ್ವೆಲ್ಗಳನ್ನ ಇವತ್ತು ಹಾಕ್ಸಿ ಒಂದು ಡ್ರಾಪ್ ನೀರು ಸಿಕ್ಕಿಲ್ಲ.
ಹ್ಮ್
ಅದಕ್ಕೆ ನಾವು ಕೇಳಿದ್ದೇವೆ, ದೇವೇಗೌಡರು ಕರ್ಕೊಂಡ್ ಬಂದಾಗ ಪ್ರಶ್ನೆ ಮಾಡ್ರಿ, ನೀವು ನೀರು ಬಿಡದಲ್ಲಿರುವಂತ ಶಾಸಕ, ನೀನು ಕೈಗೆ ಸಿಗ್ತಲ್ಲಿರುವಂತ ಶಾಸಕ, ಹಗಲೊತ್ತೆ ಭ್ರಷ್ಟಾಚಾರ ಮಾಡ್ತಿರುವಂತ ನೇರವಾಗಿ ಮಾಡ್ತಿರುವಂತ ಶಾಸಕ, ನೀನ್ ಯಾಕೆ ಊರಿಗೆ ಬರ್ತೀಯಾ?
ಹ್ಮ್ ಹ್ಮ್
ಯಾವ ನೈತಿಕತೆ ಇಟ್ಕೊಂಡು ನೀನ್ ದೇವೇಗೌಡರು ಕರ್ಕೊಂಡ್ ಬಂದಿದ್ಯಾ? ನೀನೇ ಕೆಲಸ ಮಾಡಿಲ್ಲ, ನೀನೇ ಇವತ್ತು ನಮ್ ಕೈ ಸಿಕ್ತಿಲ್ಲ. ಅದರಿಂದ ಇವತ್ತು ದುಡ್ಡಲ್ಲಿ ಎಂಡ ಸೀರೆ ಮುಂಪಟ್ಟಲ್ಲಿ ರಾಜಕಾರಣ ಮಾಡಕ್ ಬಂದಿದ್ಯಾ? ಇದನ್ನ ನಾನು ವಿರೋಧ ಮಾಡಿ ಅಂತ ನಮ್ಮ ರೈತರಿಗೆ ನಾವು ಹೇಳಿದ್ದೇವೆ. ಏನ್ ತಪ್ಪೇನಿದೆ? ಪ್ರಜಾಪ್ರಭುತ್ವ.
ಹ್ಮ್ ಅಲ್ಲ ಸರ್, ದೊಣ್ಣೆ ಹಿಡಿದು ನಿಂತ್ಕೊಳ್ಳಿ, ಅದ್ ಯಾವನ್ ಬರ್ತಾನೋ ಬರ್ಲಿ ಅಂತ ಪ್ರಚೋದನಕಾರಿ ಹೇಳಿಕೆ ಅಲ್ವಾ ಇದು?
ಮತ್ತೆ ನೇರವಾಗಿ ಹಣ ಹಂಚಿದ್ರೆ ಇನ್ನೇನ್ ಮಾಡ್ತಾರೆ ತಾಯಿ? ನೇರವಾಗಿ ಕೋಳಿ ಮಾಂಸ ಹಂಚೋದು, ಎಣ್ಣೆ ಹಂಚೋದು, ಬಾಟ್ಲುಗಳನ್ನ ಹಂಚೋದು, ಮತ್ತೆ ಸೀರೆಗಳನ್ನ ಹಂಚೋದು, ಮತ್ತೆ ಮೂಗ್ಪಟ್ಟು ಹಂಚೋದು ಮಾಡಿದ್ರೆ ನಾವು ಚುನಾವಣೆ ಪ್ರಜಾಪ್ರಭುತ್ವದಲ್ಲಿ ನಾವು ಚುನಾವಣೆಯನ್ನ ನೇರವಾಗಿ ಎದುರಿಸ್ಬೇಕು. ಜನಗಳಿಗೆ ಕಲ್ಯಾಣ ಮಾಡಿ ವೋಟ್ ಕೇಳ್ಬೇಕೇ ಹೊರತು ಹಣ ಆಮಿಷ ಒಡ್ಡಿ ಚುನಾವಣೆಯಲ್ಲಿ ಗೆಲ್ಲಕ್ ಬಂದ್ರೆ ಯಾರು ಬಿಡ್ತಾರೆ ತಾಯಿ?
ಅಲ್ಲ, ಅದ್ ಸರಿ ಸರ್, ಸಾರ್ವಜನಿಕ ಸಭೆಯಲ್ಲಿ ಒಬ್ಬ ಶಾಸಕನ ವಿರುದ್ಧ ಈ ರೀತಿ ಮಾತನಾಡೋದು ಸರಿನಾ ಅಂತ?
ಕಾರ್ಯಕರ್ತರ ಸಭೆ ತಾಯಿ, ನಾವು ಸಾರ್ವಜನಿಕ ಸಭೆ ಮಾತಾಡಿಲ್ಲ.
ನೀವು ಕೂಡ ಮಾಜಿ ಶಾಸಕರಾಗಿದ್ದೀರಿ, ಈ ರೀತಿ ನಾಲ್ಗೆ ಹರಿಬಿಡೋದು ಸರಿನಾ?
ಹೌದು, ನಾನ್ ನಾಲ್ಗೇರಿ ಬಿಟ್ಟಿರ್ಬೋದು, ಭಾವನಾತ್ಮಕವಾಗಿ ಮಾತಾಡಿರ್ಬೋದು. ರಾಜಕೀಯ ಕಡೆ ಇವತ್ತು ಜನಗಳಿಗೆ ಒಳ್ಳೆ ರೀತಿಯಲ್ಲಿ ನಾವು ಹೇಳಿದ್ರೆ ಕೆಲವೊಂದ್ಸರಿ ಅರ್ಥ ಆಗೋದಿಲ್ಲ. ನಮ್ಮ ನೋವುಗಳನ್ನ, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದಾಗ ಜನ ಅದಕ್ಕೆ ತಿರುಗೇಟ್ ಕೊಡ್ತಾರೆ ಹೊರತು ನಾವು ಸತ್ಯ ಹರಿಶ್ಚಂದ್ರ ತರ ನೋಡ್ರಪ್ಪ,
ಅಲ್ಲ ಸರ್, ಒಬ್ಬ ಹಿರಿಯ ಮುಖಂಡರಾಗಿದ್ದೀರಿ, ಲೈಮ್ ಲೈಟ್ ಅಲ್ಲಿ ಇರೋಂಥವ್ರು ನೀವು, ಈ ರೀತಿ ಮಾತನಾಡಬಹುದಾ ಅಂತ? ಏನಾದ್ರು ನೀವು ಕೊಟ್ಟಂತಹ ಹೇಳಿಕೆಗಳನ್ನ ಜನರು ಮನ್ಸಿಗೆ ತಗೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಏನ್ ಗತಿ?
ನನ್ ಮಾತಲ್ಲಿ ಏನು ತಪ್ಪಿಲ್ಲ ಅಂತ ನಾನು ಅನ್ಕೊಂಡಿದ್ದೆ ಅಮ್ಮ. ಅದು
ನೀವೇ ಹೊಣೆ ಆಗ್ತೀರಾ ಅದಕ್ಕೆ?
ಖಂಡಿತ ಖಂಡಿತ ನಾನು ಭಾವನಾತ್ಮಕವಾಗಿ ಮಾತಾಡಿಲ್ಲ. ಅವನ ದಬ್ಬಾಳಿಕೆ ದೌರ್ಜನ್ಯಕ್ಕೆ ವಿರೋಧ ಮಾಡಿ ಮಾತಾಡಿದ್ದೇನೆ.
Okay, thank you Suresh Gowda ಅವರೇ ಪಬ್ಲಿಕ್ ಟಿವಿಯೊಂದಿಗೆ ಮಾತನಾಡೋದಕ್ಕಾಗಿ.
ಅವರು ಯಾವ ವಂಶದವರು ಹೇಳಿ? ಕೌರವ ವಂಶಸ್ಥರು. ಕೌರವ ವಂಶಸ್ಥರು ಅವರು.